ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ನೀವು ಮನೆಯಲ್ಲೇ ಕೂತ್ಕೊಂಡು ನಿಮಗೆ ನೀವು ಒಲೆ ಬ್ಲೌಸ್ನ ಹೇಗೆ ಹೊಲಿಬೇಕು ಅನ್ನೋದ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ದಿನದಿಂದ ಹೇಳ್ಕೊಟ್ಟಿದ್ದೆ, ತುಂಬಾ ಜನ ಗೊತ್ತಿದೆ, ಹೊಸದಾಗಿ ಸಬ್ಸ್ಕ್ರೈಬ್ ಆಗೋರ್ಗೆ ಗೊತ್ತಿಲ್ಲ. ತುಂಬಾ ಜನ ಮ್ಯಾಮ್ ಆನ್ಲೈನ್ ಕ್ಲಾಸ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಹೌದು, ನಾನು ಎರಡ್ ಮೂರು ವರ್ಷದಿಂದಲೂ ಆನ್ಲೈನ್ ಕ್ಲಾಸ್ ಮಾಡ್ತಾ ಇದ್ದೀನಿ. ಸಾವಿರಾರು ಜನಕ್ಕೆ ಕ್ಲಾಸಸ್ನ ಮಾಡಿದ್ದೀನಿ. ಅದ್ರ ಜೊತೆಗೆ ಆನ್ಲೈನಲ್ಲಿ ಕಲಿತು ಬೋಟಿಕ್ ಕೂಡ ಓಪನ್ ಮಾಡ್ಕೊಂಡವರು ಕೂಡ ನಮ್ಮ ಕ್ಲಾಸಲ್ಲಿ ಇದ್ದಾರೆ. ಹೊಸಬ್ರಿಗೆ ಗೊತ್ತಿಲ್ಲ ಅನ್ನೋ ಕಾರಣಕ್ಕೆ ನಾನು ಇವಾಗ ಮತ್ತೆ ವಿಡಿಯೋ ಮಾಡಿ ಹಾಕ್ತಾ ಇರೋದು. ನಂದು ನಾರ್ಮಲ್ ಬೋಟಿಕ್ ಕ್ಲಾಸ್ ಕೂಡ ಅದ್ರದ್ದು ಕ್ಲಾಸಸ್ ಇದೆ, ಅದ್ರಲ್ಲಿ ಏನೇನು ಹೇಳ್ಕೊಡ್ತೀವಿ ಅಂತ ಸಪ್ರೇಟ್ ವಿಡಿಯೋಸ್ ಹಾಕಿದ್ದೀನಿ. ಅದು ಅಲ್ಲದೆ ನಾರ್ಮಲ್ ಬ್ಲೌಸ್ ಏನೂ ಗೊತ್ತಿಲ್ಲ ಅಂದ್ರೆ ಸಾಕು, ಮನೇಲಿ ನೀವು ಮಿಷನ್ ಇಟ್ಕೊಂಡಿದ್ದು ಇಲ್ಲಿಗೂ ಬಂದು ಕಲಿಬೋದು. ಜೊತೆಗೆ ಮನೇಲಿ ಮಿಷನ್ ಇದೆ ಸರ್ ಮೇಡಮ್ ನನ್ನ ಹತ್ರ, ಆದರೆ ನನ್ಗೆ ಹೊಲಿಯೋಕ್ಕೂ ಬರ್ತಾ ಇಲ್ಲ, ಆಮೇಲೆ ತುಳಿಯೋಕೆ ಅದೇನು ಅಷ್ಟು ನಂಗೆ ಅಷ್ಟು ಗೊತ್ತೇ ಇಲ್ಲ, ಸುಮ್ಮನೆ ಒಂದು ನೈಟಿ ವೇಸ್ಟ್ ಇರೋದನ್ನ ನೈಟಿ ಗಿಟಿ ಹರ್ಕೊಂಡು ಹೋಗಿರೋದು ಹೊಲ್ಕೊಂತೀವಿ ಬಿಟ್ರೆ ಬೇರೆ ಏನು ಹೊಲಿಯಕ್ಕೆ ಬರಲ್ಲ ಮ್ಯಾಮ್. ಬ್ಲೌಸ್ ಹೊಲಿಯೋ ಆಸೆ ಇದೆ ಬಟ್ ಹೊಲಿಯಕ್ಕೆ ಬರಲ್ಲ, ಕಷ್ಟ ಅಂತ ಹೇಳ್ತಾರೆ ಅಂತ ಅನ್ನೋರ್ಗೆ ನಾವು ಈಸಿಯಾಗಿ ಹೇಳ್ಕೊಡ್ತಾ ಇದೀವಿ ಬ್ಲೌಸ್ನ. ಖಂಡಿತವಾಗ್ಲೂ ಒಂದು ತಿಂಗಳಲ್ಲಿ ಅವ್ರಿಗೆ ಏನೂ ಗೊತ್ತಿಲ್ಲ ಅಂದ್ರೂ ಕೂಡ ಒಂದು ತಿಂಗಳಲ್ಲಿ ಅವರು ಬ್ಲೌಸ್ನ ಹೊಲಿದು ಹಾಕೋಬೋದು. ಆ ರೀತಿ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದೀವಿ. ಡೈರೆಕ್ಟಾಗಿ ಬ್ಲೌಸ್ ಹೇಳ್ಕೊಟ್ರೆ ಯಾರಿಗೂ ಅರ್ಥ ಆಗಲ್ಲ, ಕಷ್ಟ ಆಗುತ್ತೆ. ಬೇಸಿಕ್ಕಿಂದನೂ ಹೇಳ್ಕೊಡ್ತೀವಿ. ಬೇಸಿಕ್ಕಿಂದ ಸ್ಟಾರ್ಟಿಂಗಿಂದ ಏನೂ ಗೊತ್ತಿಲ್ಲದವ್ರಿಗೆ ಸ್ಟಾರ್ಟಿಂಗಲ್ಲಿ ಎಮಿಂಗು, ಉಕ್ಸು ಕಾಜ, ಚ ಚಿಮ್ಮಿಸ್ ಕಟಿಂಗು, ಲಂಗ blouse cutting, plain blouse, lining blouse ಇಷ್ಟನ್ನು ಒಂದು ತಿಂಗಳಲ್ಲಿ ಅವ್ರಿಗೆ ಕ್ಲಿಯರ್ ಮಾಡಿ ಕೊಡ್ತೀವಿ. ಅಕಸ್ಮಾತ್ ಅವ್ರೇನಾದ್ರು ಒಂದು ತಿಂಗಳಲ್ಲಿ ಚೆನ್ನಾಗೇನಾದ್ರು ಅವ್ರು ಕಲ್ತ್ರು ಅಂತಂದ್ರೆ ಅವರಿಗೆ ಒಂದ್ ಜೊತೆ ಡ್ರೆಸ್ ಕೂಡ ಹೇಳ್ಕೊಡ್ತೀವಿ. ಅದು ಕಾಂಪ್ಲಿಮೆಂಟ್ರಿ ತರ, ನಮ್ ಖುಷಿಗೆ ಪರವಾಗಿಲ್ಲಪ್ಪ ಚೆನ್ನಾಗಿ ಕಲ್ತ್ಬಿಟ್ರು ಅಂತ. ಕಲೀಲಿಲ್ದವ್ರಿಗೆ ಅದನ್ನೇನೆ ಚೆನ್ನಾಗಿ, ತುಂಬಾ ಕೆಲವರು ಎಲ್ಲ ಫಾಸ್ಟ್ ಇರ್ತಾರೆ, ಕೆಲವರು ಸ್ಲೋ ಇರ್ತಾರೆ ಅಲ್ವಾ, ತುಂಬಾ ಜನಕ್ಕೆ ಅರ್ಥ ಆಗ್ಲಿಲ್ದವರು. ಕೆಲವರಿಗೆ ಅದನ್ನೇನೆ ಚೆನ್ನಾಗಿ ಹೇಳ್ಕೊಡ್ತೀವಿ. ಪ್ರತಿಯೊಂದಕ್ಕೂ ವಿಡಿಯೋಸ್ ಕೂಡ ಇರುತ್ತೆ. ಮತ್ತೆ ಇಲ್ಲ ಮ್ಯಾಮ್ ನಮಗೆ ಲೈವ್ ಕ್ಲಾಸ್ ತಗೊಳಕ್ಕಾಗಲ್ಲ, ನಾವು ಕ್ಲಾಸ್ ಸಾರಿ ನಾವು ಕೆಲ್ಸಕ್ಕೆ ಹೋಗ್ತಾ ಇದೀವಿ ಅಂತ ಅನ್ನೋರ್ಗೆ ವಾಟ್ಸಪ್ ಕ್ಲಾಸ್ ಕೂಡ ಇರುತ್ತೆ. ವಾಟ್ಸಪ್ಪಲ್ಲಿ ನಾವು ವಿಡಿಯೋಸ್ನ ಮಾಡಿ ಕಳಿಸ್ಕೊಡ್ತೀವಿ. ಅದು ನೋಡಿಕೊಂಡು ಹೊಲ್ದು ಅವ್ರು ನಮ್ಗೆ ರಿಪ್ಲೈ ಮಾಡಿದ್ರೆ ಸಾಕು, ನಾವು ಅದನ್ನ ಸರಿ ತಪ್ಪು ಕೂಡ ಅಂತ ಅವ್ರಿಗೆ ನಾವು ಹೇಳಿ ಅದನ್ನ ಸರಿ ఏ ರೀತಿ ಮಾಡಬೇಕು ಅನ್ನೋದು ಕೂಡ ನಾವು ಹೇಳ್ಕೊಡ್ತೀವಿ. ಓಕೆನಾ? ಇದು ಕ್ಲಿಯರ್ ಆಯ್ತಾ? ಇದಾದ್ಮೇಲೆ ನೆಕ್ಸ್ಟ್, ಇಲ್ಲ ಮ್ಯಾಮ್ ನಮ್ಗೆ ಬ್ಲೌಸ್ ಹೊಲಿಯಕ್ಕೆ ಬರುತ್ತೆ, ಲೈನಿಂಗ್ ಲೈನಿಂಗ್ ಬ್ಲೌಸ್ ಏನೋ ಹೊಲಿಯಕ್ಕೆ ಬರುತ್ತೆ, ನಿಮ್ಮ ವಿಡಿಯೋ ನೋಡಿ ನಾವು ಕಲ್ತ್ಬಿಟ್ಟಿದೀವಿ ಮ್ಯಾಮ್ ಅನ್ನೋಗೆ ಖುಷಿ ಆಗುತ್ತೆ. ಖಂಡಿತ ತುಂಬ ಜನ ಫೋನ್ ಮಾಡ್ತಾರೆ, ಮ್ಯಾಮ್ ನಿಮ್ಮ ಕ್ಲಾಸ್ಗೆ ಬೇಕಿಲ್ಲ, ನಿಮ್ಮ ವಿಡಿಯೋಸ್ ನೋಡಿದ್ರೆ ಸಾಕು, ಆರಾಮಾಗಿ ನಮಗೆ ನಾವು ಬ್ಲೌಸ್ ಹೊಲ್ಕೋಬೋದು ಅಂತ. ಅಂಥವ್ರಿಗೆ ನಾವು ಹೊಲಿಯಕ್ಕೆ ಬರೋರಿಗೆ ಡೈರೆಕ್ಟ್ ನಾವು ಡಿಸೈನ್ ಅಡ್ವಾನ್ಸ್ ಕ್ಲಾಸ್ ಅಂತ ತಗೊಂತೀವಿ. ಅದರಲ್ಲಿ ಡಿಸೈನ್ಸ್ಗಳಿರುತ್ತೆ. ಏನೇನಪ್ಪ ಅಂತಂದ್ರೆ ಇವ್ರಿಗೂ ಕೂಡ boat neck, prince cut, I V neck, collar neck, part designs ಇಷ್ಟು ಇರುತ್ತೆ. ಎರಡು ಜೊತೆ ಡ್ರೆಸ್ ಕೂಡ ಇರುತ್ತೆ ಲಾಸ್ಟಲ್ಲಿ ಇವ್ರಿಗೆ. ಓಕೆನಾ? ಡಿಸೈನ್ ಕ್ಲಾಸ್ ಅವ್ರಿಗೆ ಇಷ್ಟು ಬಂದೋಗುತ್ತೆ. ಆರಾಮಿಗೆ ಅವ್ರ ಆರಾಮಾಗಿ ನೀವು ಕ್ಲಾಸಿಗೆ ಸೇರಿಕೊಂಡು ಒಂದು ತಿಂಗಳಲ್ಲೇ ಇದನ್ನ ಕ್ಲಿಯರ್ ಮಾಡ್ಕೋಬೋದು. ಬೇಸಿಕ್ ಬರೋರಿಗೆ ಮಾತ್ರ ಡಿಸೈನ್ ಕ್ಲಾಸಿಗೆ ಸೇರಿಸ್ಕೊಂತೀವಿ. ಏನೂ ಬರ್ದವ್ರಿಗೆ ಬೇಸಿಕ್ ಕ್ಲಾಸ್ ತಗೊಂಡವ್ರಿಗೆ ಫಸ್ಟ್ ಬ್ಲೌಸ್ ಹೊಲಿಯೋದನ್ನ ಹೇಳ್ಕೊಡ್ತೀವಿ. ಬ್ಲೌಸ್ ಒಂದು ಹೊಲಿಯ ಹೊಲಿದ್ರೆ ಸಾಕು, ಆರಾಮಾಗಿ ಅವ್ರಿಗೆ ನೆಕ್ಸ್ಟು ಡಿಸೈನ್ಸ್ನ ಕಲಿಬೋದು. ಓಕೆನಾ? ಕ್ಲಿಯರ್ ಆಯಿತಾ? ಸುಮ್ಮನೆ ನಮಗೆ ಬರಲ್ಲಪ್ಪ, ನಮಗೆ ಅರ್ಥ ಆಗಲ್ಲ ಅಂತ ಅನ್ನೋದಕ್ಕಿಂತ ಕ್ಲಾಸಿಗೆ ಸೇರಿಕೊಂಡು ಕಲ್ತ್ಕೊಳ್ರಿ. ಒಂದು ಸೀರೆ, ಒಂದು ಸಿಂಪಲ್ ಸೀರೆ ನಾವು ತೊಗೊತೀವಿ ಅಂದರೆ ಐನೂರು ರೂಪಾಯಿ, ಈಗಂತೂ ಮುನ್ನೂರೈವತ್ತು ನಾನ್ನೂರು ರೂಪಾಯಿಗೆಲ್ಲ ಮೀಶೋದಲ್ಲಿ ಅಲ್ಲಿ ಇಲ್ಲಿ ತೊಗೊಂಡ್ಬಿಡ್ತೀರಾ. ಬ್ಲೌಸ್ ಹೊಲ್ಸೋಕ್ಕೆ ಐನೂರು ರೂಪಾಯಿ ಎಂಟುನೂರು ರೂಪಾಯಿ ಕೊಡ್ತೀರಾ. ಎರಡು ಬ್ಲೌಸ್ ಬರುತ್ತೆ. ನೀವೇ ಕಲ್ತ್ಕೊಂತು ಅಂದರೆ ಎರಡು ಸೀರೆ ಬರುತ್ತೆ, ಸಾರಿ ಎರಡು ಸೀರೆನ ನೀವು ಪರ್ಚೇಸ್ ಮಾಡ್ಬೋದು ಅಲ್ವಾ? ಹಂಗಾಗಿ ಪ್ರತಿಯೊಬ್ಬರು ಕಲ್ತ್ಕೊಳ್ಳಿ. ಇದು ನೀವು ಚೆನ್ನಾಗಿ ಕಲಿತು ಅಂದರೆ ಇದು ನಿಮ್ಮ ಕೈ ಹಿಡಿಯುತ್ತೆ. ಬರೀ ನಾವು ಕಲ್ತ್ಕೊಂಡ್ರೆ ಅಷ್ಟೇ ಅಲ್ಲ, ನಮಗಿದು ಒಂದು ವೃತ್ತಿಯಾಗಿ ಕೂಡ ನಾವು ಇದನ್ನು ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ನಿಮಗೆ ನೀವು ಹೊಲ್ಕೊಂತು ಅಂತಂದರೆ ಚೆನ್ನಾಗಿ ಬಂತು ಅಂದರೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಅದಾದಮೇಲೆ ಆ ಪಕ್ಕ ಅಕ್ಕಪಕ್ಕದವ್ರಿಗೆ ಹೊಲಿಯೋದು, ಆಮೇಲೆ ಸ್ವಲ್ಪ ಕಸ್ಟಮರ್ ಬೇರೆ ಬೇರೆಯವ್ರಿಗೆ ಹೊಲಿದು ದುಡ್ಡನ್ನ ಸಂಪಾದನೆ ಕೂಡ ಮಾಡ್ಕೋಬೋದು. ಈ ಕೆಲವ್ರೇನು ಸುಮ್ಮನೆ ನಮಗೆ ನಾವು ಹೊಲ್ಕೊಂತೀವಿ ಅಂತ ಕಲ್ತ್ಕೊಂಡು ಅವ್ರಿಗೆ ಅವ್ರು ಹೊಲಿಯೋದು ಅಷ್ಟಕ್ಕೆ ನಿಲ್ಲಿಸ್ದೆ ಸ್ಟಾರ್ಟಿಂಗ್ ಹ್ಯಾಪಿಯಾಗಿ ತಗೊಂಡ್ರು. ಈಗ ಅವರು ಕಸ್ಟಮರ್ಗೂ ಹೊಲ್ಕೊಂಡ್ರು ಶಾಪ್ಗಳು ಓಪನ್ ಮಾಡ್ಕೊಂತಿದ್ದಾರೆ. ಕೆಲವರು ಶಾಪ್ ಓಪನ್ ಮಾಡೋಕ್ಕೆ ಮಕ್ಕಳು ಚಿಕ್ಕ ಓನರು ಮನೆ ಮುಂದೆ ಬೋರ್ಡ್ ಹಾಕ್ಕೊಂಡು ಕ್ಲಾ ಕ್ಲಾಸಸ್ ಇದನ್ನ ಸ್ಟಿಚಿಂಗ್ನ ಶುರು ಮಾಡಿದ್ದಾರೆ. ಅದನ್ನೇ ವೃತ್ತಿಯಾಗಿ ತಗೊಂಡು ದುಡಿಮೆನ ಮಾಡ್ಕೊತಾ ಇದ್ದಾರೆ. ಬರೀ ಓದಕ್ ಬರ್ದಕ್ ಮೊದ್ಲಿತ್ತು, ಓದಕ್ಕೆ ಬರೆಯೋಕ್ಕೆ ಬರ್ಲಿಲ್ದವರು ಟೈಲರಿಂಗ್ ಕಲಿಬೇಕು ಅಂತ. ಈಗಿಲ್ಲ, ಓದಕ್ ಬರೋಕ್ ಬರೋರು ಕೂಡ ಇದನ್ನ ಕಲಿತಾ ಇದ್ದಾರೆ. ನಮ್ಮ ಎಜುಕೇಶನ್ ಕೂಡ ಕೂಡ ನಾವು ಸ್ವಲ್ಪ ಡಿಗ್ರಿ ಮಾಡಿಕೊಂಡು ನಾವಿನ್ನು ಎಲ್ ಎಲ್ ಬಿ ಮಾಡಬೇಕು ಅಂತ ಪ್ಲಾನಿಂಗ್ ಇದ್ದಿದ್ದು. ನೋಡಿಕೊಂಡ್ರೆ ಇದು ನನಗೆ ಕೈ ಹಿಡೀತು, ಯಾವ್ದು ನನ್ನ ಕೈ ಹಿಡಿಯುತ್ತೆ, ಯಾವ್ದು ವೃತ್ತಿಯಾಗಿ ತಗೊಳುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ. ಪ್ರತಿಯೊಬ್ರು ಇದು ಕಲ್ತ್ಕೊಂತದ್ದು. ಇವಾಗ ಫ್ಯಾಷನಿಂಗ್ ಓಡ್ತಾ ಇರೋದನ್ನೇ ಟೈಲರಿಂಗು, ಮೇಕಪ್ಪು. ಹಂಗಾಗಿ ನಾವು ಇದನ್ನ ಯಾಕೆ ಆರಿಸ್ಕೋಬಾರ್ದು ಅಲ್ವಾ? ಹಂಗಾಗಿ ಪ್ರತಿಯೊಬ್ಬರು ಇದಕ್ಕೆ ಸೇರಿಕೊಂಡು ಕಲ್ತ್ಕೊಳ್ಳಿ. ಒಂದೇ ತಿಂಗಳಲ್ಲಿ ಬೇಸಿಕ್ ಕಂಪ್ಲೀಟ್ ಆಗುತ್ತೆ, ಒಂದು ತಿಂಗಳು ಕಂಪ್ಲೀಟ್ ಆಗುತ್ತೆ, ನೆಕ್ಸ್ಟ್ ತಿಂಗಳಲ್ಲಿ ಡಿಸೈನ್ ಕಂಪ್ಲೀಟ್ ಆಗುತ್ತೆ. ಇಲ್ಲ ನಮಗೆ ಬೇಸಿಕ್ ಬರುತ್ತೆ ಅನ್ನೋರು ಡೈರೆಕ್ಟಾಗಿ ಡಿಸೈನ್ ಕ್ಲಾಸಿಗೆ ಸೇರಿಕೊಂಡು ಒಂದು ತಿಂಗಳಲ್ಲಿ ಆರಾಮಾಗಿ ನೀವು ಕಲ್ತ್ಕೋಬೋದು. ಅರ್ಥ ಆಯ್ತಲ್ವಾ? ಸೇರಿಕೊಂಡು ಕಲ್ತ್ಕೊಂಡು ಒಂದನೇ ತಾರೀಕಿಂದ ಅಡ್ಮಿಷನ್ ಶುರುವಾಗುತ್ತೆ. ಅಡ್ಮಿಷನ್ ಶುರುವಾಗಿದೆ, ಒಂದನೇ ತಾರೀಕಿಂದ ಕ್ಲಾಸ್ ಶುರುವಾಗುತ್ತೆ. ಮೊನ್ನೆಯಿಂದ ಅಡ್ವಾನ್ಸ್ ಮಾಡಿದೆ, ತುಂಬ ಜನ ಅಡ್ಮಿಷನ್ ಆಗ್ತಾ ಇದ್ದಾರೆ. ಒಂದನೇ ತಾರೀಕಿಂದ ಕ್ಲಾಸಸ್ ಶುರುವಾಗುತ್ತೆ. ಯಾರ್ಯಾರು ಸೇರ್ಕೋಬೇಕು ಅನ್ನೋರು ನೀವು ಆನ್ಲೈನು ಇರುತ್ತೆ, ಆಫ್ಲೈನ್ ಬಂದು ಕಲಿತೀವಿ ಅಂದರೆ ಬಂದು ಕಲಿಬೋದು, ಇಲ್ಲ ಅಂದರೆ ಆನ್ಲೈನಲ್ಲಿ ಕ್ಲಾಸ್ ಕೂಡ ತಗೊಂಡು ನೀವು ಮನೇಲೇ ಕೂತ್ಕೊಂಡು ಕಲಿಬೋದು. ಕೆಲವ್ರು ಕೇಳ್ತಾರೆ, ಮ್ಯಾಮ್ ಆನ್ಲೈನಲ್ಲಿ ಕಲಿಯೋಕ್ಕಾಗತ್ತಾ ಅಂತ. ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಿಮ್ಗೆ ಕಲಿಬೇಕು ಅನ್ನೋ ಮನಸ್ಸಿರ್ಬೇಕಷ್ಟೇ. ಮನಸ್ಸಿತ್ತು ಅಂದರೆ ಸಾಕು, ನೀಟಾಗಿ ನನ್ನ ವೀಡಿಯೋ ನೀವು ವಾಟ್ ಯೂಟ್ಯೂಬಲ್ಲೇ ವೀಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ. ಮತ್ತು ಲೈವಲ್ಲಿ ನಾವು ಹೇಳ್ಕೊಡಲ್ವ ನೀಟಾಗಿ. ನೀವು ಮನಸ್ಸು ಮಾಡಿ ನಾವು ಕಲಿತೀವಿ ಅಂತ ಸೇರ್ಕೊಂತು ಅಂದರೆ ಆರಾಮಾಗಿ ಹಂಡ್ರೆಡ್ ಪರ್ಸೆಂಟ್ ಕಲಿಬೋದು. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ತುಂಬ ಜನಕ್ಕೆ ಶೇರ್ ಮಾಡಿ, ಯಾರು ಸೇರ್ಕೊಳ್ಳೋರು ಖಂಡಿತ ಸೇರಿಕೊಂಡು ಕಲ್ತ್ಕೊಳ್ಳಿ. ಓಕೆನಾ? ಮತ್ತು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.